So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಇವತ್ತಿನ ಒಂದು ವಿಡಿಯೋದಾಗ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಯೂಟ್ಯೂಬ್ ಅಪ್ಡೇಟ್ ಬಗ್ಗೆ ನಿಮ್ಗೆ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಈ ಒಂದು ಅಪ್ಡೇಟ್ನ ಏನು ತಿಳಿಸ್ಕೊಡತ್ನಲ್ಲ, ಈ ಒಂದು ಅಪ್ಡೇಟ ನೀವು ಭಾಳ ತಿಳ್ಕೊಂಡ ಮ್ಯಾಲ್ತ ವಿಡಿಯೋ ಏನಾರು ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಚಾನಲ್ಲು ಹೊಸದೈತಿ. ಯಾರ್ಯಾರೆಲ್ಲ ಇನ್ಸ್ಟಾಗ್ರಾಮ್ನ್ಯಾಗ, ಫೇಸ್ಬುಕ್ನ್ಯಾಗ, ಯೂಟ್ಯೂಬ್ನ್ಯಾಗ ಅರ್ನಿಂಗ್ಸ ಮಾಡ್ಬೇಕಂತೇಳಿ ಅನ್ಕೊಂಡಿರಲಿ, ನಿಮ್ಗೆ ಗೊತ್ತಿರಲಿ, ಅದ್ರ ಬಗ್ಗೆ ನಾನು ಪ್ರತಿಯೊಂದು ವಿಡಿಯೋಗಳನ್ನು ನನ್ನ ಒಂದು ಚಾನಲ್ದಾಗ ಅಪ್ಲೋಡ್ ಮಾಡಾಕತ್ತನು. ಇಷ್ಟ ಇದ್ದವರು, ಆಸಕ್ತಿ ಇದ್ದವರು ಬಂದು ಚೆಕ್ಔಟ್ ಮಾಡ್ಕೊಂಡು ವಿಡಿಯೋಗಳು ನೋಡ್ಬೋದು. ಬೇಕಾದ್ರೆ ನಿಮಗೆ ಇಲ್ಲಿ ಡಿಸ್ಕ್ರಿಪ್ಷನ್ದಾಗ ಇಟ್ಟಿರ್ತೀನಿ ಒಂದು ಮೂರು ವಿಡಿಯೋ ಇನ್ಸ್ಟಾಗ್ರಾಮ್ ಬಗ್ಗೆ ಮತ್ತು ಫೇಸ್ಬುಕ್ ಬಗ್ಗೆ, ಅದನ್ನು ನೀವು ನೋಡ್ಕೋಬೋದು. ಇವು ಸ್ಪಾನ್ಸರ್ಶಿಪ್ ಬಗ್ಗೆ, ಪ್ರಮೋಷನ್ ಮಾಡೋದ್ರ ಬಗ್ಗೆ ವಿಡಿಯೋ ಇರ್ತಾವೆ. ನೀವು ಹೋಗಿ ಬೇಕಾದ್ರೆ ಒಂದು ಸಲ ನೋಡ್ಕೋರಿ. ಹಂಗಿದ್ರೆ ವಿಷಯಕ್ಕೆ ಬರ್ನು, ತಡ ಮಾಡೋದು ಬೇಡ. ಮೊದಲಿಗೆ ಬಂದುಬಿಟ್ಟು ಯೂಟ್ಯೂಬ್ದವ್ರ ಕಡೆಯಿಂದ ಒಂದು ಬಂದಿರೋಂಥ ಒಂದು ಅಪ್ಡೇಟ್, ಈ ಒಂದು ಅಪ್ಡೇಟ ಮೊದಲೇ ಬಂದೈತಿ. ನಾನು ಈ ಒಂದು ಅಪ್ಡೇಟ್ ಬಗ್ಗೆ ಈಗ ಒಂದು ವಿಡಿಯೋ ಮಾಡತ್ನು. ಈ ಒಂದು ಅಪ್ಡೇಟ ಭಾಳ ಯೂಸ್ಫುಲ್ ಆಗೈತಿ. ಯಾರ್ಯಾರೆಲ್ಲ ದೊಡ್ಡ ದೊಡ್ಡ ಯೂಟ್ಯೂಬರ್ ಅದಾರಲ್ಲ ಮತ್ತು ಭಾಳ ಫೇಮಸ್ ಅದಾರಲ್ಲ, ಸೆಲೆಬ್ರಿಟಿ ಅದಾರಲ್ಲ, ಅವರಿಗೆ ಈ ಒಂದು ವಿಡಿಯೋ ಭಾಳ ಯೂಸ್ಫುಲ್ ಆಗೈತಿ. ಮತ್ತು ಯಾವ ಒಂದು ಅಪ್ಡೇಟ್ ಅಂತೇಳಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಬಂದುಬಿಟ್ಟು ಇಲ್ಲಿ ನೀವು ನೋಡ್ಬೋದು, ನಿಮ್ಗೊಂದು ಇಲ್ಲಿ ಡಿಸ್ಪ್ಲೇ ಮಾಡತ್ನು. ಈ ಒಂದು ಡಿಸ್ಪ್ಲೇ ಒಳಗೆ ಒಂದು ಪೇಜ್ ನಿಮ್ಗೆ ತೋರ್ಸಾಕತ್ತಾನ, ಇಲ್ಲಿ ನೋಡ್ಬೋದು. ಇದು defametion ಅಂತೇಳಿ. defametion ಅಂದ್ರೆ ಕನ್ನಡದಾಗ ಮಾನಹಾನಿ ಅಂತೇಳಿ. ಮಾನಹಾನಿ ಅಂತೇಳಿ ನಾನು ನಿಮಗೆ ಇಲ್ಲಿ ಕನ್ನಡ ತೋರ್ಸಾತ್ನಲ್ಲ, ಇದು defametion. ಈ ಒಂದು defametion update ಯೂಟ್ಯೂಬ್ದವರು ಕೊಟ್ಟಾರು. ಹಿಂಗಂದ್ರೆ ಏನಪ್ಪ, ಈ ಒಂದು ಅಪ್ಡೇಟಿಂದ ಏನೇನೆಲ್ಲ ಯೂಸ್ಫುಲ್ ಐತಿ, ಇದರ ಒಂದು ಅಪ್ಡೇಟ್ ಬಗ್ಗೆ ಮಾಹಿತಿ ಈ ಒಂದು ವಿಡಿಯೋದಾಗ ಹೇಳತ್ ನೀವು. ಈ ಒಂದು ಅಪ್ಡೇಟ್ ಏನಂದ್ರೆ, ಈಗ ನೀವು ಏನಾರ ದೊಡ್ಡ ದೊಡ್ಡ ಯೂಟ್ಯೂಬರ್ ಆಗಿದ್ರೆ, ಈಗ ಅಕಸ್ಮಾತ್ ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ ಒಳಗೆ ಸರ್ಕಲ್ ಒಳಗೆ ಫೇಮಸ್ ಯೂಟ್ಯೂಬರ್ಸ, ಫೇಮಸ್ ಸೆಲೆಬ್ರಿಟಿಗಳು ಯಾರು ಆಗಿದ್ರೆ, ಅವ್ರ ಬಗ್ಗೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ ಯಾರಾದರೂ ಅವ್ರ ಬಗ್ಗೆ ಸ್ಟೇಟಸ್ನ ಹಾಳು ಮಾಡೋದು, ಅವರ ಒಂದು ಗುಡ್ ವಿಲ್ನ ಹಾಳು ಮಾಡೋದು, ಅವರ ಒಂದು ರೆಪ್ಯುಟೇಷನ್ ಹಾಳು ಮಾಡೋದು, ಹಿಂಗೇನಾರ ನಡೆಯತ್ತಪ್ಪ ಅಂದ್ರೆ ಯೂಟ್ಯೂಬ್ನ್ಯಾಗ ವಿಡಿಯೋಗಳು ಮಾಡಿ ಟ್ರೋಲ್ ಮಾಡೋದು, ವಿಡಿಯೋಗಳ್ನ ಅಪ್ಲೋಡ್ ಮಾಡೋದು, ಹಿಂಗೇನಾರು ಯಾರಾದ್ರು ಮಾಡತ್ತಿದ್ರಂದ್ರೆ ಅವರಿಗೆ ನೀವು ಒಂದು ವಾರ್ನಿಂಗಾರ ಮಾಡ್ಬೋದು, ಇಲ್ಲಾಂದ್ರೆ ಅವ್ರ ಮ್ಯಾಲೆ ನೀವು ಒಂದು ಆ್ಯಕ್ಷನಾರು ತೊಗೋಬೋದು. ಆ್ಯಕ್ಷನ ಯಾವ ಥರ ತೊಗೋಬೋದು ಅಂದ್ರೆ, ಇದ್ರೊಳಗೆ ಯೂಟ್ಯೂಬ್ದವರು ಆ್ಯಕ್ಷನ್ ತೊಗೋತಾರು ಮತ್ತು ನೀವು ಆ್ಯಕ್ಷನ್ ತೊಗೋಬೋದು. ಯೂಟ್ಯೂಬ್ದವರು ಯಾವ ಥರ ಆ್ಯಕ್ಷನ್ ತೊಗೋತಾರಪ್ಪ ಅಂದ್ರೆ, ನೀವು ಅವರ ಒಂದು ಚಾನಲ್ನ ಡಿಲೀಟ್ ಮಾಡ್ತಾರೆ ಮತ್ತು ಅವರ ಒಂದು ವಿಡಿಯೋನ ಡಿಲೀಟ್ ಮಾಡ್ತಾರೆ. ನಾರ್ಮಲಾಗಿ ಈ ಒಂದು ಯಾರೆಲ್ಲ ಅಡ್ಡದಾರಿ ಹಿಡಿದು ಮತ್ತು ಯಾರ್ಯಾರೆಲ್ಲ ವಾಮ ಮಾರ್ಗದಾಗ ಕೆಲವೊಂದಿಷ್ಟು ಜನರನ್ನ ತುಳಿದ್ಬಿಟ್ಟು ವಿಡಿಯೋಗಳನ್ನ ಮಾಡಿ ಫೇಮಸ್ ಆಕಿರ್ತಾರಲ್ಲ, ಅವ್ರಿಗೇನಾರ ಗೊತ್ತಾದ್ರೆ ಅವರು ಈ ಒಂದು ಆ್ಯಕ್ಷನ್ಗಳನ್ನ ತೊಗೋತಾರೆ. ಇದನ್ನು ನಾರ್ಮಲಾಗಿ ಎಲ್ಲ ಯೂಟ್ಯೂಬರ್ಗಳಿಗೆ ಇದು ಅನ್ವಯ ಆಗೈತಿ. ಇದನ್ನು ಬಿಟ್ಟು ನಾವೇನು ಮಾಡ್ಬೋದಪ್ಪ ಅಂದ್ರೆ, ನಿಮ್ಗೆ ಗೊತ್ತಿರಲಿ, ಯೂಟ್ಯೂಬ್ದವ್ರು ಹೇಳಿಬಿಟ್ಟಾರ ಈ ಒಂದು ಅಪ್ಡೇಟ್, ಈ ಒಂದು ಅಪ್ಡೇಟ್ ಪೂರ್ತಿ ಓದ್ಕೋರಿ. ಈ ಒಂದು ಅಪ್ಡೇಟ್ನಾಗ ಪೂರ್ತಿ ಕೆಳಗೆ ಅವ್ರು ಹೇಳ್ಬಿಟ್ಟಾರ, ಒಂದು ವೇಳೆ ಏನಾದ್ರು ಒಬ್ರನ್ನ ತುಳಿದ್ಬಿಟ್ಟು ವೀಡಿಯೋಗಳ್ನ ಮಾಡಿ ಫೇಮಸ್ ಆಗೋದು, ಒಬ್ಬರ ಬಗ್ಗೆ ಅವಮಾನ ಮಾಡಿ ವೀಡಿಯೋಗಳ್ನ ಮಾಡೋದು, ಒಬ್ಬ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡಿ ವೀಡಿಯೋಗಳ್ನ ಮಾಡೋದು, ಈ ಥರ ಏನಾರು ಮಾಡ್ತಿದ್ರಂದ್ರೆ ನೀವು ಕಂಪ್ಲೇಂಟ್ ಕೊಡ್ಬೋದು ಅಂತೇಳಿ ಯೂಟ್ಯೂಬ್ದವರು ಈ ಒಂದು ಅಪ್ಡೇಟ್ನ್ಯಾಗ ಅವರು ಮೆನ್ಷನ್ ಮಾಡ್ಯಾರು. ಬೇಕಾದ್ರೆ ನೀವು ಓದ್ಕೋರಿ, ಇಲ್ಲಾಂದ್ರೆ ನೀವು ಗೂಗಲ್ದಾಗ ಹೋಗ್ಬಿಟ್ಟು defametion update ಇನ್ ಯೂಟ್ಯೂಬ್ ಅಂತ ಹೊಡ್ರಿ. ನೀವು ನೋಡಿರಿ, ಅಲ್ಲಿ ಹೋಗಿ ಕೊಟ್ಟಿರ್ತಾನೆ ನಾವು defametion ಇಂಗ್ಲೀಷ್ನ್ಯಾಗ. ಇಂಗ್ಲೀಷ್ನ್ಯಾಗ ಓದೋರು ಇಂಗ್ಲೀಷ್ನ್ಯಾಗ ಓದ್ರಿ, ಕನ್ನಡದಾಗ ಓದೋರು ಕನ್ನಡದಾಗ ಓದ್ರಿ. ನಾ ಅನ್ಸಿ ಮಟ್ಟಿಗೆ ಕನ್ನಡ ಇಲ್ಲಿ ತೋರ್ಸೀನಿ, ಕನ್ನಡ ಬಂದು ಭಾಳ ತಿಳ್ಕೊತಾರೆ ಅಂತೇಳಿ ಕನ್ನಡ ತೋರ್ಸೀನಿ. ಮತ್ತು ಈ ಒಂದು ಅಪ್ಡೇಟ್ನ್ಯಾಗ ಇಲ್ಲಿ ಹೇಳೇ ಬಿಟ್ಟ ನಾವು ನಿಮ್ಗೆ ಈ ಒಂದು ಅಪ್ಡೇಟ್ನ್ಯಾಗ ಏನು ಅನ್ನೋದು ಹೇಳೀನಿ. ಅಕಸ್ಮಾತ್ ಏನಾರ ನಿಮ್ದು ಯಾರೋ ಒಂದು ವ್ಯಕ್ತಿ ನಿಮ್ಮ ಒಂದು ಚಾನಲ್ ಬಗ್ಗೆ, ನಿಮ್ಮ ಒಂದು ಬಗ್ಗೆ ಏನಾದ್ರೆ ಅವಮಾನವಾಗಿ ನಿಮ್ಮ ಒಂದು ಮರ್ಯಾದೆ ಬಗ್ಗೆ ವಿಡಿಯೋ ಮಾಡತ್ತಿದ್ರಪ್ಪ ಅಂದ್ರೆ ಅವಮಾನ ಆಗುವಂಥದ್ದು ಮತ್ತು ಟ್ರೋಲ್ ಮಾಡುವಂಥದ್ದು, ನಿಮ್ಮ ಒಂದು ಗೌರವವನ್ನು ಹಾಳು ಮಾಡುವಂಥ ವಿಡಿಯೋಗಳನ್ನ, ನಿಮ್ಮ ಒಂದು ಈಗೇನೋ ಒಂದು ಗುಡ್ will ಹಾಳು ಮಾಡುವಂಥದ್ದು, ನಿಮ್ಮ ಒಂದು ನೇಮ ಎಲ್ಲ ಸಮಾಜದಾಗ ನಿಮ್ಮದು ಆದ ಒಂದು ಕಿಮ್ಮತ್ತು ಇರುತ್ತಲ್ಲ, ಆ ಒಂದು ಕಿಮ್ಮತ್ತನ್ನ ಏನು ಹಾಳು ಮಾಡ್ತಿರ್ತಾರಲ್ಲ, ಅದ್ರ ಬಗ್ಗೆ ನೀವು ಇಲ್ಲಿ ಆ್ಯಕ್ಷನ್ನ ತೊಗೋಬೋದು ಅವ್ರ ಮ್ಯಾಲೆ. ನೀವು ಪೊಲೀಸ್ ಕಂಪ್ಲೇಂಟ್ ಕೊಡೋದ್ರ ಮುಖಾಂತರ ನೀವು ಇಲ್ಲಿ ಆ್ಯಕ್ಷನ್ ಅನ್ನೋದು ತೊಗೋಬೋದು. ಅವ್ರು ಹೇಳೇ ಬಿಟ್ಟಾರ ಅವ್ರು, ನಿಮ್ಗೆ ಯಾರಾರ ಈ ಥರ ಮಾಡತ್ತಿದ್ರಪ್ಪ ಅಂದ್ರೆ ನೀವು ಹತ್ತಿರದ ಒಂದು ಯಾವುದೋ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ನೀವು ಕಂಪ್ಲೇಂಟನ್ನ ರಿಜಿಸ್ಟರ್ ಮಾಡ್ಬೋದು. ಇದಕ್ಕೆ ಯೂಟ್ಯೂಬ್ದವರು ಸಪೋರ್ಟ್ ಇರ್ತೈತಿ, ನೀವು ಹೆದರುವಂಥ ಅವಶ್ಯಕತೆ ಇಲ್ಲ ಅಂತೇಳಿ ಯೂಟ್ಯೂಬ್ದವರು ಈ ಒಂದು ಅಪ್ಡೇಟ್ನಾಗ ಹೇಳ್ಯಾರ. ಅದಕ್ಕೆ ಏನು ಹೇಳಕತ್ನಪ್ಪ ಅಂದ್ರೆ, ಇನ್ನು ಮ್ಯಾಗಿಂದ್ರ ಯಾರೆಲ್ಲ ಯೂಟ್ಯೂಬರ್ ಇದ್ರಲ್ಲೇ ನಿಮ್ಮ ಬಗ್ಗೆ ಯಾರೆಲ್ಲ ವಿಡಿಯೋ ಮಾಡಕತ್ತಾರಲ್ಲ, ಈ ಒಂದು ವಿಡಿಯೋನ ನೀವು ನೋಡಿದ ಮ್ಯಾಲ್ತ ನೀವು ಪ್ರತಿಯೊಬ್ಬರು ನೆನಪು ಮಾಡ್ಕೊಂಡು ಹೋಗಿ ನೀವು ಅವ್ರನ್ನ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡು ಅವ್ರ ಮ್ಯಾಲೆ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ನಾನು ನನ್ನ ಕೇರ ಒಂದು ಚಾನ್ಸ್ ಕೊಟ್ಟು ನೋಡಿರಿ ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಫಸ್ಟಿಗೆ ಎಲ್ಲರೂ ತಪ್ಪು ಮಾಡತ್ತಾರು, ಫಸ್ಟಿಗೆ ನೀವು ಒಮ್ಮೆಲೆ ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ, ಒಮ್ಮೆಲೆ ದುಡುಕಿ ನಿರ್ಧಾರ ತೊಗೊಳಕ್ಕೆ ಹೋಗ್ಬೇಡ್ರಿ, ಒಂದು ಚಾನ್ಸ್ ಕೊಟ್ಟು ನೋಡಿರಿ. ಅದು ಮಾಡಿದ ಮೇಲ್ತು ಮತ್ತೆ ಯಾರು ಮಾಡಕತ್ರಂದ್ರೆ ಅವಾಗ ನಿಮ್ಗೆ ಏನು ಸತಿ ರಿಜಿಸ್ಟರ್ ಮಾಡಿ ನೀವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿರಿ, ಏನಾರ ಮಾಡಿರಿ, ಅವಾಗ ನಿಮ್ಗೆ ಇಷ್ಟ ಬಂದಂಗೆ ನೀವು ಮಾಡಿರಿ. ಯಾಕಂದ್ರೆ ನೀವು ಫಸ್ಟಿಗೆ ಏನು ವಾರ್ನಿಂಗ್ ಕೊಡ್ತಿರ್ಲೆ, ಅವಾಗ ತಿದ್ಕೊಂಬಂದು ಇರ್ತಾರೆ ಅದ್ರೊಳಗೆ. ಅದಕ್ಕೆ ನೀವು ಸ್ವಲ್ಪ ತಡ್ಕೊಂಡು ಪೇಷನ್ಸಿಂದ ಇದ್ದು ಅವಾಗ ಎರಡನೇ ಒಂದು ಚಾನ್ಸಿಗೆ ನೀವು ಅವ್ರನ್ನ ಗುರಿ ಮಾಡಿಕೊಡ್ರಿ. ಮತ್ತು ನಿಮ್ಗೆ ಇನ್ನೊಂದು ಗೊತ್ತಿರಲಿ, ಜಾಸ್ತಿ ಜನ ಯೂಟ್ಯೂಬರ್ಸ್ಗಳು ಕೆಲವೊಂದಿಷ್ಟು ಜನ ಅವ್ರ ಕೂಡ ಜಗಳಾಡಕ್ಕೆ ಹೋಗ್ಬಿಡ್ತಾರೆ. ಅವ್ರಿಗೆ ಒಂದು ಮಾತು ಹೇಳ್ತೀನಿ, ನೀವು ಒಟ್ಟು ಈ ಥರ ಒಂದು ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ. ಅವ್ರಿಗೊಂದು ಕೆಲಸ ನೀವೇನು ಚಾನ್ಸ್ ಕೊಟ್ಟಿರ್ತಿಲ್ಲ, ಕೆಲವೊಂದು ಜನ ಚಾನ್ಸ್ ಕೊಡ್ತಾರೆ, ಕೆಲವು ಜನ ಏನು ಮಾಡ್ತಾರಪ್ಪ ಅಂದ್ರೆ ಡೈರೆಕ್ಟಾಗಿ ಜಗಳಕ್ಕೆ ಹೋಗ್ಬಿಡ್ತಾರೆ. ಅವಾಗ ಆ ಥರ ಮಾಡೋಕ್ಕಂತೂ ಹೋಗಬೇಡ್ರಿ. ಆ ಥರ ಮಾಡೋದ್ರಿಂದ ನಿಮಗೆ ಅವ್ರಿಗೆ ವ್ಯತ್ಯಾಸ ಅನ್ನೋದು ಇರೋಂಗಿಲ್ಲ. ನೀವೇನು ಜಗಳಾಡ್ತೀರಿ ಮತ್ತು ಅವ್ರೇನು ಜಗಳಾಡ್ತಾರಲ್ಲ, ಇದು ಬಗೆಹರಿತಂದ್ರೆ ಜಗಳಾಡ್ರಿ, ಬಗೆಹರಿಲಿಲ್ಲ ಅಂದ್ರೆ ಮತ್ತು ಏನು ಮಾಡೋದು ನೀವು ಒಳ್ಳೆ ಜಗಳಾಡಿದ್ರೆ.
ಕೆಲವು ಜನ ಹಂಗೆ ಇರ್ತಾರೆ, ಅವ್ರು ನೀವು ಎಷ್ಟು ಜಗಳಾಡ್ತೀರಿ ಮತ್ತೆ ಹಂಗೆ ಹೆಚ್ಚಿಗೆ ನಿಮ್ಮನ್ನ ಟ್ರೋಲ್ ಮಾಡಕತ್ತಾರು. ಇದನ್ನು ನೀವು ಪೇಷನ್ಸಿಂದ ಇದ್ದು ಈ ಥರ ನೀವು ಆ್ಯಕ್ಷನ್ ತೊಗೋದ್ರಿಂದ ಈ ಜಗಳ ಅನ್ನೋದು ಸಾಲ್ವ್ ಆಕತಿ. ಮತ್ತು ಯೂಟ್ಯೂಬ್ ಭಾಳ ಅಂದ್ರೆ ಭಾಳ ಸ್ಟ್ರಿಕ್ಟ್ ಆಗತೈತಿ ಈಗ. ಯಾರೆಲ್ಲ ಈ ಥರ ಎಲ್ಲ ಯೂಟ್ಯೂಬ್ ಚಾನಲ್ ಮಾಡಿ ಈ ಥರ ಎಲ್ಲ ವ್ಯಕ್ತಿಗಳ್ನ ಹಾಳು ಮಾಡ್ತಾರೆ, ಟಾರ್ಗೆಟ್ ಮಾಡ್ತಾರಲ್ಲ, ಅವ್ರನ್ನೆಲ್ಲರನ್ನೂ ಹುಡುಕ್ಯಾಡಿ ತೆಗೆದು ಅವ್ರನ್ನೆಲ್ಲ ಲೈಫ್ ಅನ್ನೋದು ಸ್ಪಾಯ್ಲ್ ಮಾಡ್ತಾರೆ ಈಗ. ಈಗಂತೂ ಭಾಳ ರೂಲ್ಸ್ಗಳು ಭಾಳ ಅಂದ್ರೆ ಭಾಳ ಡಿಫಿಕಲ್ಟ್ ಬರತ್ತಾವು. ನೀವು ನೋಡಿರ್ಬೋದು, ಮೊದಲೆಲ್ಲ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದವರಿಗೆ ಸ್ಪೇಸ್ ರೂಲ್ಸ್ ಅನ್ನೋದು ಇದ್ದಿದ್ದಿಲ್ಲ. ಈಗ ಇಲ್ಲಂದರೂ ಹನ್ನೆರಡರಿಂದ ಇಪ್ಪತ್ತು ರೂಲ್ಸ್ ಬರತ್ತಾವ ಈಗ. ಹಂಗೆ ಮುಂದೆ ಆದಂಗೆ ಹೋದಂಗೆ ಯೂಟ್ಯೂಬ್ನ್ಯಾಗ ಒಂದು ಬ್ಯಾಲೆನ್ಸ್ ಅನ್ನೋದು ತರೋ ಸಲುವಾಗಿ ಯೂಟ್ಯೂಬ್ದವರು ಭಾಳ ಅಂದ್ರೆ ಭಾಳ ಕಂಡೀಷನ್ ತರ್ತಾರೆ. ನೀವು ಭಾಳ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ, ಇಂಥವ್ರು ಬರ್ತಿರ್ತಾರೆ ಹೋಕ್ಕಿರ್ತಾರೆ. ನೀವು ನಿಮ್ಮ ಲೈಫಿಗೆ ಟೈಮ್ ಕೊಡೋದು ಕೊಡಿರಿ, ಇವರಿಗೆಲ್ಲ ಟೈಮ್ ಕೊಡೋಕೆ ಹೋಗ್ಬೇಡ್ರಿ. ಮತ್ತು ಈ ಒಂದು ವಿಡಿಯೋ ಇಷ್ಟ, ಈ ಒಂದು ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆದ್ರೆ ಮತ್ತು ಲೈಕ್ ಆದ್ರೆ, ಈ ಒಂದು ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆದ್ರೆ ಮತ್ತು ಯೂಸ್ಫುಲ್ ಆದ್ರೆ ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಮುಂದಿನ ಒಂದು ವಿಡಿಯೋದಾಗ ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ ನಾನು ನಿಮ್ಗೆ ತೊಗೊಂಬರ್ತೀನಿ. ಅಲ್ಲಿವರೆಗೂ ಟಾಟಾ.